ಓಕೆ, ಇದೇ ಥರ ಸ್ಮೈಲ್ ಮಾಡಿ, smile please, smile smile. Shobha, ಮುಖ ಗಂಟಿಕೊಂಡು ನಿಂತ್ಕೊಬೇಡ, ನಗು ಸ್ವಲ್ಪ.
ಜೈ, ನಗ್ತಾನೆ ಇದ್ದೀನಿ, ಸುಮ್ಮನೆ ಇರು. ಹಂಗಲ್ಲ ಕಣಿ ಸೋಬಿ, ಫೋಟೋಗಳು ಚೆನ್ನಾಗಿ ಬರಲ್ಲ ಅದಕ್ಕೆ.
ಲೋ ಮಗ, ಇನ್ನೊಂದು ಸ್ವಲ್ಪ ತಲೆ ಮೇಲಕ್ಕೆತ್ತನ ಚೂರು. ಹಾಂ, ಓಕೆ ಓಕೆ ಡನ್. ಅದಕ್ಕೆ ನೀವು ಒಂದು ಸ್ವಲ್ಪ ಕರೆಕ್ಟಾಗಿ ನಕ್ಷತ್ರ ತೋರಿಸ್ಬೇಕು. ಹೇಳ ನನ್ನ ಮಗನೇ, ಅಲ್ಲಿ ನಕ್ಷತ್ರನೇ ಕಾಣಿಸ್ತಾ ಇಲ್ಲ, ನಕ್ಷತ್ರ ತೋರಿಸ್ಬೇಕಂತೆ. ಲೋ, ಫೋಟೋಗೋಸ್ಕರ ಅಷ್ಟೇ ಕಣೋ. ಇರಲಿ ಇರಲಿ, ಆಯ್ತು ತೆಗಿಯಪ್ಪ, ಹೋಗ್ಲಿ, ಗೋಳಾಡ್ಬೇಡ. ಅದಕ್ಕೆ ನೀವು ಯಾಕೋ ಸ್ಮೈಲೇ ಮಾಡ್ತಿಲ್ಲ ಕಣದಕ್ಕೆ, ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದೀರಾ. ಮುಖದಲ್ಲಿ ಸ್ವಲ್ಪ ಕಳೆ ಇರಬೇಕು ಕಣದಕ್ಕೆ, ಮದುವೆ ಹೆಣ್ಣಿನ ಕಳೆ. ಏನೇ ಇದ್ರೂ ಟೆನ್ಷನ್ ಎಲ್ಲ ಬಿಟ್ಟಾಕಿ ಆರಾಮಾಗಿ ನಗ್ತಾ ಇರಬೇಕು ನೀವು. ಇವತ್ತೊಂದೇ ದಿವಸನೇ ನಿಮ್ಗೆ ಈ ಥರ ಫೋಟೋಸ್ ಎಲ್ಲ ತೆಗಿಯೋಕೆ ಹೋಗೋದು, ಮತ್ತು ನಾಳೆ ನಾನು ಬರ್ತೀನಿ ಆ ಫೋಟೋ ತೆಗಿಯೋಕ್ಕೆ ಹೇಳಿ. ಲಕ್ಷ್ಮಿ, ಅವರಿಬ್ಬರದ್ದು ಫೋಟೋ ತೆಗೆಸ್ಕೊಂಡಿದ್ದಾದಮೇಲೆ ನಾವೊಂದೆರಡು ಫೋಟೋ ತೆಗೆಸ್ಕೊಳ್ಳೋಣ ಕಣೆ.
ಹ್ಞೂ ರೀ, ಆಯಿತು.
ಹಾಂ, ಓಕೆ ಓಕೆ, ಹೀಗೆ ಇರಿ ಮಗ, ಒಂಚೂರು ಅಳ್ಳಾಡ್ಬೇಡ ಕಣೋ, ಹಾಗೆ ನಿಂತ್ಕೊಳ್ಳೋ. ಸೂಪರ್ ಸೂಪರ್. ಅದಕ್ಕೆ ಸ್ಮೈಲ್ ಸ್ಮೈಲ್ ಸ್ಮೈಲ್. ಹಾಂ ನೋಡಿ, ಈ ಥರ ನಗಬೇಕು. ವಾವ್, ಸೋ ಬ್ಯೂಟಿಫುಲ್ ಮಗ, ಸೂಪರಾಗಿ ಬಂದಿದೆ ಫೋಟೋ. ಸರಿ ಕಣ ಮಗ, ನಡೀರಿ ಆ ಕಡೆ ಒಂದೆರಡು ಫೋಟೋ ತಗೊಳ್ಳೋಣ. ಹಾಗೆ ನಂದು ನನ್ನ ಹೆಂಡ್ತಿದು ಒಂದೆರಡು ಫೋಟೋ ತೆಗೆದು ಬಿಡಪ್ಪ. ಆ ದಾರೆ ಮುಹೂರ್ತದಾಗ ಮಂಟಪದಾಗೆ ತೆಗೆಸ್ಕೊಂಬಕ್ಕಾಗಲಿಲ್ಲ ನಾವು. ಅಯ್ಯೋ, ಕೇಳ್ತಿದ್ದೀರಲ್ಲಣ್ಣ, ಹಾಗೆ ನಿಂತ್ಕೊಳ್ಳಿ, ಒಂದು ಸ್ಮೈಲ್ ಮಾಡಿ. ಲಕ್ಷ್ಮಿ, ಒಂದು ಸ್ವಲ್ಪ ಸ್ಮೈಲ್ ಮಾಡಿ.
ಹ್ಞೂ ಆಯಿತು, ನಿಂತ್ಕೊಳ್ರಿ ನೀವು.
Okay, ready, smile smile smile. Okay, ಸೂಪರಾಗಿ ಬಂದಿದೆ ಅಣ್ಣ. ಅಲ್ಲೊಂದೆರಡು ಫೋಟೋ ತೆಗಿತೀನಿ ನಡೀರಿ ಮುಂದೆಗಡೆ. Okay, smile smile please. So beautiful ಮಗ, ಸೂಪರಾಗಿ ಬಂದಿದೆ ಫೋಟೋಸ್.
ಅಣ್ಣ ಪ್ಲೀಸ್ ಸಾಕು ಬಿಡಿ, ಎಷ್ಟು ಫೋಟೋಸ್ ತೆಗಿತೀರಾ, ಕಾಲು ನೋಯ್ತಾ ಇದೆ ನನಗೆ.
ಓಕೆ, ಅದಕ್ಕೆ ಊಟ ಮಾಡ್ಕೊಂಡು ಬನ್ನಿ, ಆಮೇಲೆ ಒಂದು ಸ್ವಲ್ಪ ಫೋಟೋಸ್ ತೆಗಿಯೋಣ.
ಅಣ್ಣ ನೀವು ಊಟ ಮಾಡಿ.
ಹ್ಞೂ ಹ್ಞೂ ಅಕ್ಕ, ಬರ್ತೀನಿ ಇವಾಗ, ಕ್ಯಾಮ್ರಾ ಎಲ್ಲ ಎತ್ತಿಬಿಟ್ಟು ಬರ್ತೀನಿ ನಡೀರಿ.
ಸರಿ ಅಣ್ಣ, ಆಯಿತು. ಸೋಬಿ, ಆಯಿತು ಫೋಟೋ ತೆಗೆಸ್ಕೊಂಡಿದ್ದು? ಹ್ಞೂ ಅಕ್ಕ, ನನಗಂತೂ ಕಾಲು ತುಂಬ ನೋಯ್ತಾ ಇದೆ. ಸರಿ ಬಾ, ಊಟ ಮಾಡಿಬಿಟ್ಟು ಆಮೇಲೆ ತೆಗೆಸ್ಕೊಂಡಾಗುತ್ತೆ. ರೀ ನಡೀರಿ.
ವೀಣಕ್ಕ, ಏನೇನು ಅಡುಗೆ ಮಾಡಿಸಿದ್ದೀರಾ?
ಏನ್ ಜೈ ಈಗ ಕೇಳ್ತಾ ಇದೆಯಾ? ಮದುವೆ ಊಟ ಎಲ್ಲ ಇದೆ, ಬನ್ನಿ.
ಹಾಗಲ್ಲ ಅಕ್ಕ, ನಮ್ಮ ಹುಡುಗಿ ತುಂಬ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದಾಳೆ ಅದಕ್ಕೆ.
ಅಯ್ಯೋ, ಅವಳು ಎಷ್ಟೇ ಹೊಟ್ಟೆ ಹಸ್ವು ಮಾಡ್ಕೊಂಡ್ರು ತಿನ್ನೋದೇ ಒಂದು ಸ್ವಲ್ಪ.
ನಾನು ತಿನ್ಸಿದ್ರೆ ಜಾಸ್ತಿ ತಿಂತಾಳೆ. ತಿನ್ನಲ್ವೇನೆ ಶೋಭಾ?
ಜೈ, ಇವಾಗ ಇಲ್ಲೆಲ್ಲ ತಿನ್ನಿಸ್ಬೇಕಾ?
ಏ, ಅದು ಕೂಡ ಫೋಟೋ ತೆಗಿತಾರೆ ಕಣೆ, ನಾನು ತಿನ್ಸ್ಬೇಕಾದ್ರೆ.
ಸರಿ ಆಯ್ತು ಬಿಡು.
ಯಾಕೆ ನಾನು ತಿನ್ಸಿದ್ರೆ ತಿನ್ನಲ್ವಾ ನೀನು?
ಅಯ್ಯೋ, ಅವಳು ಹಂಗಲ್ಲ ಕಣಪ್ಪ ಹೇಳ್ತಿರೋದು, ಇಲ್ಲೆಲ್ಲ ಜನ ಇರ್ತಾರೆ, ಇಲ್ಲಿ ಹೆಂಗೆ ತಿನ್ನಕ್ಕಾಗುತ್ತೆ, ಮನೇಲಿ ತಿನ್ಸು ತಿಂತೀನಿ ಅಂತ ಹೇಳ್ತಾವಳೆ.
ಇವಳು ನಮ್ಮ ವೀಣಮ್ಮ ಹೆಣ್ಣು ಗಂಡು ಕರ್ಕೊಬತ್ತೀನಿ ಅಂತ ಹೋದ್ಲು. ಅತ್ಲೆ ಓದತ್ತ ಓದ್ತಾ ಹೋಯ್ತು, ಬಿರಿನ್ ಮನೆ ಕಡೆಗೆ ಹೋಗೋಣ ಅಂತ ಅಂದ್ರೆ. ಏ ಪುಟ್ಟಕ್ಕ ಸುಮ್ಕಿರು, ನೀನ್ ಯಾಕೆ ಹಿಂಗೆ ಆತ್ರ ಬೀಳ್ತಿ? ಏನೋ ಅಪರೂಪಕ್ಕೆ ದೇವಸ್ಥಾನ ಕಡೆಗೆ ಬಂದಿದೀವಿ, ಏನು ಅವನೇ ಮನೆ ಕಡೆಗೆ ಓಡೋಕೆ ಕಾಲ್ಗಳು ಕಡೀತಾವ್ ನಿನಗೆ. ಏ ನಿಧಾನಕ್ಕೆ ಹೋದ್ರೆ ಆಗ್ತದೆ, ಸುಮ್ಕಿರು. ಅಯ್ಯಯ್ಯ ಪ್ರೇಮಿಳಿ, ಏನ್ ಮನೆ ಕಡೆಗೆ ಬರಲ್ವೇನೆ ನೀನು? ಇಲ್ಲೇ ಇದ್ಬಿಟ್ಟಿಗೇನೆ? ಅಲ್ಲ ಕಣ್ಪುಟ್ಟಕ್ಕ, ಹೋದ್ರೆ ಆಗ್ತದೆ, ಸುಮ್ಕಿರು ನಿಧಾನಕ್ಕೆ, ಅದು ಯಾಕೆ ಹಂಗೆ ಆತ್ರ ಬೀಳ್ತಿ? ಹಂಗಲ್ವೇ, ಹೆಣ್ಣು ಗಂಡು ಹೊಟ್ಟೆ ಹಸ್ಕೊಂಡಿರ್ತಾರೆ, ಬಿರಿನ್ ಊಟಕ್ಕೆ ಹಾಕನಿ ಅಂತ. ಅಯ್ಯೋ ಅಯ್ಯೋ, ಅವ್ರಿಗೆ ಹೊಟ್ಟೆ ಎಸಿತತೆ, ಹೆಣ್ಣು ಗಂಡುಗೆಲ್ಲ ಹೊಟ್ಟೆ ಎಸಿತತೆ, ಅವಾಗ ಸಿರಿ ಹಾಕಿ ಕುಂತೈತ್ ಸದ್ಯಕ್ಕೆ.
ಹ್ಞೂ ಹೇಳು ಪ್ರಮೀಳಮ್ಮ, ಸದ್ಯಕ್ಕೆ ಅವು ಹೆಣ್ಣು ಗಂಡು ಖುಷಿಯಾಗವೆ, ಸದ್ಯಕ್ಕೆ ಮದುವೆ ಆಯ್ತಲ್ಲ ಅಂತಾನ.
ಓ ಅದೇ ಮತ್ತಿಗೆ ಒಬ್ಬತ್ತವ್ರು ನೋಡ್ರಿ. ಹೋಗ್ರೆ ತಕ ಬರೋದು ಎಲೆ ಹಾಕ್ಬಿಟ್ಟು ಇಕ್ಕೆ ಪ್ರೇಮಿಳಿ ಒಂದೇ ಕಿತ್ತನ. ಹ್ಞೂ ಹೆಂಗಜ್ಜ ಇವಾಗ ಗಂಡಿನ ಮನೆಗೆ ಯಾರ್ಯಾರು ಹೋಗೋದಂತ?
ನೋಡ್ ಪುಟ್ಟಮ್ಮಿ, ಯಾರ್ಯಾರು ಹೋಗ್ತೀರಿ ಇವಾಗ? ನೀನೇ ಹೋಗ್ತೀಯಾ ಇಲ್ಲ ವೀಣಮ್ಮ ಹೋಗ್ತಾಳ? ಯಾರು ಹೋಗ್ತಾರ ನೋಡ್ರಿ.
ಏ ಹೋದ್ರೆ ಇವಾಗ ಎಲ್ಲ ವಾಟ್ಕೊಂಡ್ಬಿಡ್ತಾರೆ ಗಂಡಿನ ಮನೆಗೆ. ಹ್ಞೂ ಬಂದಿರೋರೆಲ್ಲಾನು ನಾವು ಬರ್ತೀವಿ ನಾವು ಬರ್ತೀವಿ ಅಂತ.
ಬಂದರೆ ಇನ್ನೇನು ಕರ್ಕೊಂಡೋಗ್ರಿ, ಇನ್ನೇನು ಮಾಡೋಕ್ಕಾಗ್ತತಿ? ಯಾರ್ಯಾರು ಬರ್ತಾರೆ ಎಲ್ಲ ಹೊರಟ್ರಿ ಕರ್ಕೊಂಡೋಗ್ರಿ.
ಏ ಸುಮ್ಕಿರಾಜ, ಏನು ಮೊದಲನೇಕಿಂತ ಏನು ಇಷ್ಟೊಂದು ಜನ ಏನಕ್ಕೆ ಹೋಗ್ಬೇಕು? ಯಾರನ್ನ ಒಂದು ಐದಾರು ಜನನ ಒಂದು ಇಬ್ರು ಮೂರು ಜನ ಹೋದ್ರು ಸಾಕು.
ಏ ಏನಾಗಲ್ಲ, ಬಂದರೆ ಯಾರನ್ನ ಬರಲಿ, ಕರ್ಕೊಂಡು ಹೋಗಿ ಹೇಳ್ರಿ.
ಹಂಗಲ್ಲ ಕಣ ಅವ್ರು ಏನು ಅನ್ಕೊಂತಾರೆ ಏನೋ ಬೀಗ್ರು, ಸುಮ್ಮನೆ ಅಷ್ಟೊಂದು ಜನ ಯಾಕೆ ಅಂತನ.
ಏನು ಅನ್ಕೊಳಲ್ಲ, ಯಾರನ್ನ ಬರಲಿ ಅವ್ರನ್ನ ಕರ್ಕೊಂಡೋಗ್ರಿ.
ನಾನೇನಂದ್ರೆ ಇವಾಗ ಬೀಗ್ರೂಟಕ್ಕೆ ಇನ್ನೊಂದು ಮೂರು ನಾಲ್ಕು ದಿವಸ ಇಕ್ಕೊಂಡವ್ರಿ, ಹಂಗೆ ಹೋಗ್ಬಿಟ್ಟು ಬೀಗ್ರೂಟ ಮುಗಿಸ್ಕೊಂಡು ಅಲ್ಲೊಂದು ರಾತ್ರಿ ಇದ್ದು ಹೆಣ್ಣು ಗಂಡ ಕರ್ಕೊಂಬರೋಣ ಅಂತ ನಾನು ಅನ್ಕೊಂಡೆ.
ಅಲ್ಲ, ನೀನು ಹೋಗ್ದಿದ್ರೆ ನಡೀತದ ಬಿಡು. ಬೇರೆ ವೀಣಮ್ಮ ಹೋಗ್ಲಿ, ಆಮೇಲೆ ಅವಳು ಪ್ರೇಮಿಳಮ್ಮ, ಸುಶೀಲಮ್ಮ, ಲಲಿತಮ್ಮ ಅವರೆಲ್ಲ ಹೋಗ್ತೀವಿ ಅಂತಂದರೆ ಕಳಿಸ್ಕೊಡು. ಊರಾಗಿನ್ನ ಒಂದಿಬ್ರು ಮೂರು ಜನ ಹೋಗ್ತೀವಿ ಅಂದರೆ ಅವ್ರನ್ನೂ ಕಳಿಸ್ಕೊಡು. ಬೇಡ ಅಂತ ಹೇಳೋಕೆ ಹೋಗ್ಬೇಡ, ಬೇಜಾರು ಮಾಡ್ಕೊಂತಾರೆ.
ಹೆಂಗ ನೋಡನ್ ಬಿಡಜ್ಜ, ಯಾರು ಹೋಗ್ತಾರ ಹೋಗ್ಲಿ ಅಂತ. ಏ ಬಂದ್ರೇನ್ ಪುಟ್ಟಕ್ಕ? ಹ್ಞೂ ಹ್ಞೂ ಬಂದ್ರು ಬಂದ್ರು. ಬಾರಪ್ಪ ಜಯಕುಮಾರ, ಎಲೆಗೆ ಹಾಕಿ ಏಟತ್ತಾಯ್ತು, ಬರ್ರಿ ಬರ್ರಿ ಬರ್ರಿ.
ಅಯ್ಯೋ ಆಂಟಿ, ಬಂದಮೇಲೆ ಬಡಿಸ್ಬೋದಾಗಿತ್ತಲ್ಲ.
ಹಂಗಲ್ಲ ಕಣಪ್ಪ, ಈ ಭಟ್ರುಗಳ್ದು ಆತ್ರ ವಾಟ್ ಬಿಟ್ರು. ಅಪ್ಪ ಜಯಕುಮಾರ, ಎಲ್ಲರದು ಊಟ ಆಗೈತೆ ಕಣಪ್ಪ, ನೀವಿಬ್ರೇ ಇರೋದು, ಬರ್ರಿ ಕೂಕಡ್ರಿ, ಎಲ್ಲ ಹೋದ್ರು.
ಶೋಭಾ ಬಾ.
ಅಯ್ಯೋ ನಮ್ಮ ಸೋಬಿ ಅಂತೂ ಆ ಸೀರೆಗಳು ಉಟ್ಕೊಂಡು ಸಾಕಾಗ್ಬಿಟ್ಟವಳಮ್ಮ ಅತ್ತ. ಹೂ ಕಣ್ಪುಟ್ಟಕ್ಕ ಸುಸ್ತಾಗ್ಬಿಟ್ಟವಳೆ. ಅಪ್ಪ ಜಯಕುಮಾರ, ಏನ್ ಬೇಕಾದ್ ಕೇಳ ಹಾಕ್ಸ್ಕೊಳ್ರಪ್ಪ, ಹೊಟ್ಟೆ ತುಂಬ ಊಟ ಮಾಡ್ರಿ, ಇನ್ನ ಐತೆ ಬಕೆಟ್ಗಳಾಗೆ ಬಾಕ್ಸ್ಗಳಾಗೆ ಎಲ್ಲ ತುಂಬಿಕ್ಕಿದೀವಿ.
ಹ್ಞೂ ಆಯ್ತು ಆಂಟಿ. ಆಂಟಿ ನೀವೆಲ್ಲರೂ ಊಟ ಮಾಡಿದ್ರಾ?
ಜಯಕುಮಾರ, ನಾವೆಲ್ಲ ಊಟ ಮಾಡಿದೀವಿ ಕಣಪ್ಪ, ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅತ್ತೆ ಮಾವ ಎಲ್ಲ ಊಟ ಮಾಡ್ಯಾವ್ರಿ. ನಿನ್ ತಂಗಿನೂ ಊಟ ಮಾಡೈತಿ, ನೀನು ಊಟ ಮಾಡು.
ಪುಟಕ ಬಾ ಒಂದ್ಕ್ಷಣ ಮಾತಾಡ್ಕೊಂಡು ಕೂಕಮನ ಅಲ್ಲಿ ಸಾಕಾಗೋಯ್ತು ಅತ್ತೆ ಬೆಳಗಿಂದ ಓಡಾಡಿ ಓಡಾಡಿ ಆ ಮೂರದಾಗಿ.
ತಡಿಯ, ಹೆಣ್ಣು ಗಂಡು ಊಟ ಮಾಡ್ತವೆ, ಊಟಕ್ಕೆ ಬಡ್ಸೋದ್ ಬೇಡ್ವೇನಿ?
ಇಲ್ಲೇ ಕೂಕಣನ್ ಬಾ ಪುಟ್ಟಕ್ಕ, ಎತ್ಲು ಹೋಗೋದು ಬೇಡ, ಅವರು ಕಣ್ಣಿಗೆ ಕಾಣಿಸುತ್ತೆ. ಅಲ್ಲ ಗಂಡಿ ಹಣ್ಣು ಮಾತಾಡ್ಕೊಳೋದು ಬೇಡವೆ, ನಾವಿಲ್ಲಿ ನಿಂತ್ಕೊಂಡ್ರೆ ಏನು ಮಾತಾಡ್ಕೊಂತವು?
ಹ್ಞೂ ಅದು ಸರಿನೇ, ನಡೀರಿ ಅಲ್ಲಿ ಕುಕ್ಕಮ್ಮನ. ಅಪ್ಪ ಜಯಕುಮಾರ, ಇಲ್ಲೇ ಕುತ್ಕೊಂಡಿರ್ತೀವಿ ಕಣಪ್ಪ ಪಕ್ಕದಾಗೆ. ಹ್ಞೂ ನೋಡಿ ಕಣ್ಣಿಗೆ ಕಾಣಿಸ್ತಿರ್ತೀವಿ ಇಲ್ಲೇನೆ. ಹ್ಞೂ ಏನನ್ನ ಬೇಕಾದ್ರೂ ಕೇಳಿ ಹಾಕ್ಸ್ಕೊಳ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ, ನಾನು ಬಂದು ಬಡಿಸ್ತೀನಿ, ಸರಿನಾ?
ಆಂಟಿ ತುಂಬ ಹೊಟ್ಟೆ ಹಶ್ವಾದ್ಮೇಲೆ ತಿನ್ನೋಕ್ಕಾಗಲ್ಲ, ಇಷ್ಟೇ ಸಾಕು ಬಿಡ್ರಿ. ಆರಾಮಾಗಿ ಕುತ್ಕೊ ಹೋಗ್ರಿ ನೀವು, ಬೆಳಗಿಂದ ಸಾಕಾಗೈತೆ ನಿಮಗೆ.
ಏ ಹಂಗೇನಿಲ್ಲ ಬಿಡಪ್ಪ, ಅಯ್ಯೋ ಎಷ್ಟು ಜನಕ್ಕೆಲ್ಲ ಊಟಕ್ಕೆ ಬಡ್ತೀವಿ, ನಿಮಗೆ ಬಡಿಸ್ದೇ ಇರೋಕ್ಕಾಗ್ತತೆ ಹೆಣ್ಣು ಗಂಡಿಗೆ? ಹೊಟ್ಟೆ ತುಂಬ ಊಟ ಮಾಡ್ರಿ.
ಸರಿ ಆಂಟಿ, ಆಯಿತು.
ಬರ್ರಿ.
ಏನ್ ಜೈ, ಫಸ್ಟೇ ಸ್ವೀಟ್ ತಿನ್ನಿಸ್ತಾ ಇದೆಯಾ?
ಏನು ನೀನು ಫಸ್ಟೇ ತಿನ್ಬೇಕಾದ್ರೆ ಸಿಹಿ ತಾನೇ ತಿನ್ನಬೇಕು.
ಹೌದಾ, ನನಗೆ ಗೊತ್ತಿರಲಿಲ್ಲ.
ಏನು ಹೆಣ್ಮಗಳೋ ಏನೋ, ಸಿಹಿ ತಿನ್ನೋದು ಗೊತ್ತಿಲ್ಲ ನಿನಗೆ.
ಏನೋ ಅಪ್ಪ, ನಿಮ್ಮಷ್ಟು ಬುದ್ಧಿವಂತರಲ್ಲ ಬಿಡಿ ನಾವು.
ಹೌದು ಬಿಡಿ ಮೇಡಮ್.
ನೀನು ತಿನ್ನು ಜೈ.
ನೀನು ತಿನ್ಸಲ್ವಾ ನನಗೆ?
ನಾನಂತೂ ನಿನಗೆ ತಿನ್ಸಲ್ಲ.
ಸರಿ ಬಿಡು, ನೀನೇನು ತಿನ್ನಿಸ್ಬೇಡ, ನಾನೇ ತಿನ್ನಿಸ್ತೀನಿ. ಹೋಗ್ಲಿ, ಊಟ ಚೆನ್ನಾಗಿದೆಯಾ?
ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಜೈ.
ಅರ್ಜೆಂಟ್ ಏನಿಲ್ಲ, ಆರಾಮಾಗಿ ಕೂತ್ಕೊಂಡು ಊಟ ಮಾಡು ಶೋಭಾ, ನಿಧಾನಕ್ಕೆ ಊಟ ಮಾಡು ಆಯಿತಾ?
ಸರಿ ಜೈ, ಆಯಿತು.
ಹೌದು, ಯಾಕೆ ಇವತ್ತು ಅಷ್ಟೊಂದು ಅಳ್ತಾ ಇದ್ದೆ ನೀನು?
ಅಳು ಬಂತು ಅಳ್ತಾ ಇದ್ದೆ.
ಏನು ಅಷ್ಟೊಂದು ಅಳ್ಬೇಕಾ? ನೀನು ಅಳೋದು ಅಲ್ಲದೆ ನಿಮ್ಮ ಅಕ್ಕನ್ನೂ ಅಳಿಸ್ಕೊಂಡು ನಿಮ್ಮ ಅಮ್ಮನ್ನೂ ಅಳಿಸ್ಕೊಂಡು.
ನಿಮ್ಗೇನಪ್ಪ ಗಂಡ್ಮಕ್ಳು, ನಿಮ್ಗೇನು ಗೊತ್ತಾಗುತ್ತೆ ಬಿಡು, ಹೆಣ್ಮಕ್ಳು ಕಷ್ಟ.
ಅಯ್ಯೋ ಅಯ್ಯೋ, ಆಯಿತು ಬಿಡು. ಈಗ ಮತ್ತೆ ನೀನು ಕಾವೇರಿ ನೀರು ಆಮೇಲೆ ಗೋದಾವರಿ ನೀರೆಲ್ಲ ಹರಿಸ್ಬೇಡ ಕಣ್ಣಲ್ಲಿ, ನನ್ನ ಕೈಲಿ ನೋಡೋಕ್ಕಾಗಲ್ಲ.
ಕೇಳೋದು ನೀನು ಏನಾದರೂ ಹೇಳ್ಬಿಟ್ರೆ ಇದಕ್ಕೆ ಬೇರೆ ತಮಾಷೆ ಮಾಡ್ತೀಯ.
ಹೋಗ್ಲಿ ಬಿಡೆ, ನಿನಗೆ ತಮಾಷೆನೂ ಮಾಡಂಗಿಲ್ವೇನೆ ನಾನು.
ನನಗೆ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ ಇವಾಗ?
ಏಕೆ, ಏನಕ್ಕೆ ಬೇಜಾರಾಗ್ತಾ ಇದೆ?
ಅಮ್ಮ ಎಲ್ಲ ಬರ್ತಾರೋ ಬರಲ್ವೋ ನನ್ನ ಜೊತೆ ಗೊತ್ತಿಲ್ಲ ಜೈ.
ಬರ್ತಾರೆ ಕಣೆ, ಎಲ್ಲರೂ ಬರ್ತಾರೆ, ಬರಬೇಕಲ್ವಾ ಮತ್ತೆ, ನೀನು ಒಬ್ಬಳನ್ನೇ ಕಳಿಸ್ಬಿಡ್ತಾರಾ?
ಗೊತ್ತಿಲ್ಲ ಜೈ, ಅಮ್ಮ ನಿನ್ನೆ ನಾನು ಬರಲ್ಲ ಅಂತ ಹೇಳ್ತಿದ್ರು.
ಬರಲ್ಲ ಅಂದರೆ ಬಿಡೋರು ಯಾರು ಅಷ್ಟೇ. ಆಮೇಲೆ ಅಲ್ಲ, ಫಸ್ಟ್ ಟೈಮು ಮಗಳನ್ನ ಮನೆಗೆ ಕಳಿಸ್ತಾ ಇದ್ದಾರೆ, ಅಪ್ಪ ಅಮ್ಮ ಬರ್ದೇ ಇದ್ರೆ ನಿನಗೆ ಬೇಜಾರಾಗಲ್ವಾ?
ನೀನು ಒಂದ್ಸರಿ ಅಮ್ಮಂಗೆ ಹೇಳು ಜೈ.
ಹೇಳ್ತೀನಿ ಬಿಡು, ಅವ್ರು ಬರ್ತಾರೆ ಕಣೆ, ನೀನೇ ಸುಮ್ಮನೆ ಟೆನ್ಷನ್ ಮಾಡ್ಕೊತಾ ಇದೆಯಾ. ಸರಿ ಆಯಿತು, ನಾನೊಂದು ಮಾತು ಕೇಳ್ತೀನಿ. ಈಗ ನಿಮ್ಮ ಮನೇಲಿ ಯಾರೂ ಬರಲ್ಲಪ್ಪ, ನಿಮ್ಮಪ್ಪ ಅಮ್ಮ ನಿಮ್ಮ ಅಕ್ಕ ಭಾವ ಯಾರೂ ಬರಲ್ಲ ನಿನ್ನ ಜೊತೆಗೆ. ನೀನೊಬ್ಬಳೇ ಹೋಗು ಅಂದರೆ ನನ್ನ ಜೊತೆ ಬರ್ತೀಯ ನೀನು?
ಏನು ಜೈ, ಏನು ಮಾತು ಅಂತ ಕೇಳ್ತೀಯ ನೀನು?
ಹ್ಞೂ, ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಇಲ್ಲ ಅಂತ ನನಗೆ ಗೊತ್ತಾಗೋದು ಬೇಡವಾ? ಇವಾಗ ಹೇಳು, ಬರ್ತೀಯಾ ಬರಲ್ವಾ?
ಸರಿ, ನಾನು ಬರಲ್ಲ ಅಂದರೆ ನೀನು ಬಿಟ್ಬಿಡ್ತೀಯಾ?
ಅದೆಲ್ಲ ಆಮೇಲಿನ ಮಾತು, ಮೊದಲು ನೀನು ಹೇಳು, ಬರ್ತೀಯಾ ಬರಲ್ವಾ?
ಜೈ, ಸುಮ್ಮನೆ ತಮಾಷೆ ಮಾಡಬೇಡ, ನನಗೆ ಕೋಪ ಬರಿಸ್ತೀಯ ನೋಡು.
ಹೇಳೆ ಫಸ್ಟು, ಬರ್ತೀಯಾ ಬರಲ್ವಾ?
ಬರ್ತೀನಿ, ಎಷ್ಟು ಸರಿ ಕೇಳ್ತೀಯ ಅದನ್ನೇ?
ನಿಜವಾಗ್ಲೂ ಮನಸ್ಸಿಂದ ಹೇಳ್ತಾ ಇದೆಯಾ?
ಏ ಇಲ್ಲ ಬಿಡು, ಸುಮ್ಮನೆ ತಮಾಷೆಗೆ ಹೇಳ್ತಾ ಇದ್ದೀನಿ ನಾನು.
ಅದನ್ನು ಹೆಂಗೆ ಮುಖ ಗಂಟಿಕೊಂಡು ಹೇಳ್ತಾಳೆ ನೋಡು, ಪ್ರೀತಿಯಿಂದ ಹೇಳ್ಬಾರ್ದಾ ಬರ್ತೀನಿ ಅಂತ?
ನಿಜವಾಗ್ಲೂ ಬರ್ತೀನಿ ಜೈ.
ಸದ್ಯ ನಮ್ಮ ಹುಡುಗಿ ನನ್ನ ಜೊತೆ ಬರೋದಕ್ಕೆ ರೆಡಿ ಇದ್ದಾಳೆ, ನನ್ನ ಮನಸ್ಸಿಗೆ ಈಗ ಖುಷಿ ಆಯಿತು ನೋಡು.
ಅದು ಸರಿ, ನಾನು ಬಂದಿಲ್ಲ ಅಂದರೆ ಏನು ಮಾಡ್ತೀಯ ನೀನು?
ಹಲೋ ಮೇಡಮ್, ಇಲ್ಲಿವರೆಗೂ ನೀನು ನಿಮ್ಮಪ್ಪ ಅಮ್ಮಂಗೆ ಮಗಳಾಗಿದ್ದೆ, ನಾನು ಈ ಮಾತು ಅವತ್ತು ಹೇಳಿದ್ದೆ ನಿನಗೆ. ಆದರೆ ಯಾವಾಗ ನಿನ್ನ ಕುತ್ತಿಗೆಗೆ ನಾನು ತಾಳಿ ಕಟ್ಟಿದೆ ಆವಾಗಿಂದ ನೀನು ನನ್ನವಳು. ನೀನು ಬಂದಿಲ್ಲ ಅಂದರೂ ನಾನು ಬಿಡ್ತೀನಿ ಅಂದ್ಕೊಂಡಿದ್ಯಾ? ಅಷ್ಟೇ, ಎತ್ತಾಕೊಂಡು ಹೋಗ್ತಾ ಇರೋದೆ.
ಹೌದಾ?
ಹ್ಞೂ ಕಣೆ, ನನ್ನ ಹೆಂಡ್ತಿ ನನ್ನ ಜೊತೆಲಿರಬೇಕು. ಯಾರಾದರೂ ಬಂದು ಕೇಳಲಿ, ಹೇಳ್ತೀನಿ ಸರಿಯಾಗಿ.
ನಿನ್ನ ಹೆಂಡತಿ ನಿನ್ನ ಜೊತೆಗಿರ್ಲಿ ಅಂತ ತಾನೇ ಮದುವೆ ಮಾಡ್ಕೊಂಡಿದ್ಯಾ? ಮತ್ತೆ ಯಾರು ಬಂದು ಯಾಕೆ ಕೇಳ್ತಾರೆ? ನಿನಗೇನು ಲೂಸಾ?
ಯಾರು ನನ್ನ ಮರ್ಯಾದೆ ತೆಗಿದೇ ಇದ್ರು ನೀನೇ ನನ್ನ ಮರ್ಯಾದೆ ತೆಗಿತೀಯ ಕಣೆ.
ಮತ್ತೆ ನೀನು ಹಂಗೆ ಮಾತಾಡ್ತೀಯ?
I love you Chinu.
ಸರಿ, ಇವಾಗ ನೀನೇನು ಕೇಳಿದೆ ನನಗೆ, ನೀನು ಬರ್ತೀಯ ಬರಲ್ವಾ ಅಂತ? ನಾನು ಬರಲಿ ಬರದೇ ಇರಲಿ, ಹೆಂಗಿದ್ರು ನೀನು ನನ್ನ ಕರ್ಕೊಂಡು ಹೋಗ್ತೀಯ ಅನ್ನೋದು ನಿನಗೆ ಗೊತ್ತಲ್ವಾ? ಏನು ಕೇಳಿದೆ? ದಯವಿಟ್ಟು ಕ್ಷಮಿಸಿ ಸ್ನೇಹಿತರೆ, ತುಂಬ ಜನ ಪಾಪ ತುಂಬ ವೆಯ್ಟ್ ಮಾಡಿದ್ದೀರಾ, ನಿನ್ನೆ ವಿಡಿಯೋ ಯಾಕೆ ಬಂದಿಲ್ಲ, ವಿಡಿಯೋ ಆಗ್ತಾ ಇಲ್ಲ ಅಂತ. ಸೊ ನಿನ್ನೇನು ತುಂಬ ಬ್ಯುಸಿ ಇದ್ದೆ ನಾನು. ಏನಪ್ಪ ಅಂದರೆ ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು. ಏನು ಅಂದರೆ ಈ ಫೋನಲ್ಲಿ ಇಷ್ಟು ದಿನ ಎಡಿಟ್ ಮಾಡಿ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿದ್ದೆ. ಸೊ ಇದು ಸ್ವಲ್ಪ ಚೆನ್ನಾಗಿತ್ತು ನನಗೆ ಎಡಿಟಿಂಗು ಎಲ್ಲನೂ, ಕಷ್ಟ ಏನಿರಲಿಲ್ಲ, ಆರಾಮಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೆ. ಬಟ್ ನಿನ್ನೆ ಟ್ಯಾಬ್ ತೊಗೊಂಡೆ ನಾನು, ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಟ್ಯಾಬ್ ತೊಗೊಂಡ್ಮೇಲೆ ಅದರಲ್ಲಿ ಇವಾಗ ಏನಂದರೆ ಈ ಫೋನಲ್ಲಿ ಏನಿದೆ ಗ್ಯಾಲರಿಲಿ ಫೋಟೋಸ್ ಆಗಿರ್ಬೋದು, ನಾನು ಏನೇ ಒಂದು ಐಟಮ್ಸ್ ಎಲ್ಲ ನಾನು ತೊಗೊಂಡಿರ್ತೀನಲ್ವಾ, ಡೌನ್ಲೋಡ್ ಮಾಡ್ಕೊಂಡಿರೋದನ್ನೆಲ್ಲ ನಾನು ಟ್ಯಾಬಲ್ಲೇ ಹಾಕೋಬೇಕಾಗಿತ್ತು. ಸೊ ಹಾಗಾಗಿ ಕೆಲವೊಂದಷ್ಟು ಫೋಟೋಸ್ಗಳು ಏನಂದರೆ ಇವಾಗ ಸಾವಿರಾರು ಫೋಟೋಸ್ ಇತ್ತು, ಅದೆಲ್ಲನೂ ಒಂದು ಸ್ವಲ್ಪ ಬಂದಿದೆ, ಇನ್ನೂ ಸ್ವಲ್ಪ ಬಂದಿರಲಿಲ್ಲ. ಅದು ಇಂಪಾರ್ಟೆನ್ಸ್ ಇರೋ ಫೋಟೋಸ್ಗಳೇ ಬಂದಿರಲಿಲ್ಲ. ಸೊ ಹಾಗಾಗಿ ನಾನು ಅದು ನನಗೆ ಬೇರೆ ಟೈಮೇ ಇರಲ್ವಲ್ಲ, ಒನ್ ಡೇ ಫುಲ್ಲು ನನಗೆ ಮತ್ತು ಟ್ಯಾಬೆಲ್ಲ ಅಪ್ಡೇಟ್ ಮಾಡ್ಕೊಬೇಕು, ಅಂದರೆ ಸೆಟ್ಟಿಂಗ್ಸ್ ಎಲ್ಲ ರೆಡಿ ಮಾಡಬೇಕು, ಎಲ್ಲ ಹೊಸದಾಗಿ ಡೌನ್ಲೋಡ್ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಸ್ವಲ್ಪ ನಿನ್ನೆ ಫುಲ್ ಡೇ ಬ್ಯುಸಿ ಇದ್ದೆ. ಈಗಲೂ ಇನ್ನೂ ಅದು ಫುಲ್ಲು ಸೆಟಪ್ ಆಗಿಲ್ಲ ನನಗೆ ಟ್ಯಾಬು, ಇನ್ನೂ ವರ್ಕ್ ಮಾಡೋದಿದೆ. ಇವಾಗ ಇವತ್ತಿನ ವಿಡಿಯೋ ಬಂದಿರೋದು ಟ್ಯಾಬಲ್ಲೇ ಮಾಡಿರೋದು, ನನಗೆ ಕಷ್ಟ ಆಗ್ತಾ ಇದೆ ಅದರಲ್ಲಿ, ಇನ್ನೂ ಹೊಸದಲ್ವ ನನಗೆ. ಸೊ ಹಿಡ್ಕೊಳ್ಳೋಕ್ಕಾಗಿರ್ಬೋದು, ಅದರಲ್ಲಿ ಗೊಂಬೆಗಳು ಮೂಮೆಂಟ್ಸ್ ಮಾಡೋದಾಗಿರ್ಬೋದು, ಮತ್ತು ಒಂದೆರಡು ಮೂರು ಸರಿ ಅದು ಸ್ಟ್ರಕ್ ಆಯಿತು. ಯಾಕಂದರೆ ಇನ್ನೂ ಹೊಸದಾಗಿರೋದ್ರಿಂದ ನನಗೆ ಅಷ್ಟು ಗೊತ್ತಾಗ್ತಿಲ್ಲ ಅದರಲ್ಲಿ ಹೆಂಗೆ ಮಾಡಬೇಕು ಏನು ಅಂತ. ಹಾಗಾಗಿ ಸ್ವಲ್ಪ ಕನ್ಫ್ಯೂಸನ್ ಇತ್ತು. ಮತ್ತು ಇವತ್ತು ಮಧ್ಯಾಹ್ನ ಲಕ್ಷ್ಮಿ ವಿಡಿಯೋ ಕೂಡ ನಾನು ಎಡಿಟಿಂಗ್ ಮಾಡಿದ್ದೆ, ಅದು ಅರ್ಧ ಅಪ್ಲೋಡ್ ಆಯ್ತು, ಇನ್ನೂ ಅಪ್ಲೋಡ್ ಆಗಲಿಲ್ಲ ಅರ್ಧ ವಿಡಿಯೋ. ಹಾಗಾಗಿ ಅದಿನ್ನೂ ಪೆಂಡಿಂಗ್ ಇದೆ, ಅದು ನೋಡಬೇಕು ನಾಳೆ ಬರುತ್ತೋ ಇಲ್ವೋ ಅಂತ, ಅದು ಗೊತ್ತಿಲ್ಲ. ಸೊ ಇಷ್ಟೇ. ಇವಾಗ ಸ್ವಲ್ಪ ನನಗೆ ಈ ಸಿಸ್ಟಮು ಅಂದರೆ ಇವಾಗ ಎರಡು ಮೊಬೈಲಿಂದ ಮತ್ತು ಟ್ಯಾಬ್ಗೆ ಏನಿದೆ ಕಲೆಕ್ಷನು ಅದೆಲ್ಲನೂ ನಾನು ಫು ಪೂರ್ತಿಯಾಗಿ ಆ ಒಂದು ಟ್ಯಾಬ್ಗೆ ನಾನು ಎಲ್ಲನೂ ಟ್ರಾನ್ಸ್ಫರ್ ಮಾಡಿಕೊಂಡು ಅದು ಫುಲ್ಲು ಅಪ್ಡೇಟ್ ಆಗೋವರೆಗೂ ಸ್ವಲ್ಪ ದಿನ ಅಂದರೆ ಒಂದು ಎರಡು ಮೂರು ದಿವಸ ವೀಡಿಯೋಸ್ ಲೇಟ್ ಆಗುತ್ತೆ ಸ್ನೇಹಿತರೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೋಬೇಕು. ಯಾಕಂದರೆ ನನಗೂ ಅದು ಸೆಟ್ ಆಗಬೇಕಲ್ವಾ, ಹೊಸದಾಗಿ ತೊಗೊಂಡಿರೋದ್ರಿಂದ ಸ್ವಲ್ಪ ನನಗೂ ಅದ್ರ ಬಗ್ಗೆ ಎಲ್ಲ ಗೊತ್ತಾಗಬೇಕು. ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.